Bhairathi ರಣಗಲ್ನ ಸ್ಯಾಂಡಲ್ವುಡ್ ಆರತಿ ಎತ್ತಿ ಬರ್ಮಾಡ್ಕೊಂಡಿದೆ. ಸದ್ಯಕ್ಕೆ ಇವತ್ತು ನಮ್ಮೊಟ್ಟಿಗೆ Geetha Shivarajkumar ಅವರಿದ್ದಾರೆ, bhairathi ranagal ನಿರ್ಮಾಪಕಿ ಹಾಗೂ ಶಿವಣ್ಣ ಅವರ ಧರ್ಮಪತ್ನಿ. ಮೇಡಮ್ ನಮಸ್ತೆ. ಸಿನಿಮಾ ರಿವ್ಯೂ ಬಗ್ಗೆ ಹೇಳೋದಾದ್ರೆ ಫ್ಯಾನ್ಸ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ first day first show review. ನೀವು ಸ್ವತಃ ನಿಮ್ಮ ಕಣ್ಣಾರೆ ಸಿನಿಮಾ ನೋಡಿದಾಗ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಸೇಮ್ ಥಿಂಗ್, ನಾನು ಫ್ಯಾನಾಗೆ ನೋಡಿದ್ದೀನಿ ಇವತ್ತು. ನಮಗೂ ನೋಡೋಕ್ಕಾಗಿರಲಿಲ್ಲ, ಲಾಸ್ಟ್ ಮಿನಿಟ್ವರೆಗೂ ಚಿತ್ರದ ವರ್ಕ್ ನಡೀತಾನೇ ಇತ್ತದು. ಸೊ ತುಂಬ ಸಂತೋಷ ಆಯಿತು, ಅವ್ರುಗಳ ಜೊತೆಗೆ ನೋಡೋದು ಸಂತೋಷ ಆಯಿತು. ಅವ್ರ ಖುಷಿ ನನಗೂ ಖುಷಿ ಆಗುತ್ತೆ. ಆಮೇಲೆ ಇದು in turn it will go to Shivanna ಅವ್ರಿಗೆ ಅದು ಭಾಳ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಅದು ಹ್ಯಾಪಿನೆಸ್ ಕೊಡುತ್ತೆ.
ದೊಡ್ಡ ಮನೆ ಫ್ಯಾನ್ಸಲ್ಲಿ ಒಂದು ಒಗ್ಗಟ್ಟು ನೋಡಿದ್ವಿ ಮ್ಯಾಮ್, ಪ್ರತಿಯೊಬ್ರು ಪಂಚೆ ಹಾಕೊಂಡು ಒಂದು ಶಿವಣ್ಣ ಅವ್ರ ಗೆಟಪ್ಪಲ್ಲೇ ಸಿನಿಮಾವನ್ನ ನೋಡಿ ಆನಂದಿಸಿದ್ರು. ನೀವು ಆ ಸ್ಟನ್ನಿಂಗ್ ಒಂದು ದೃಶ್ಯಗಳನ್ನು ನೋಡಿದಾಗ ಹೇಗೆ ಅನ್ನಿಸ್ತು?
ಇಲ್ಲ, ಮನೇಲಿ ಅದ್ರ ಬಗ್ಗೆ ಎನ್ಕ್ವೈರಿ ಬರ್ತಾನೆ ಇತ್ತು ನಮಗೆ, ಆ ಪ್ಯಾನ್ ಬೇಕು, ಅದು ಪಂಚೆ ಬೇಕು ಅಂತ ಹೇಳ್ಬಿಟ್ಟು. ಸೊ ನನಗೆ ಒಂದು ಐಡಿಯಾ ಇತ್ತು ಇವತ್ತು ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. It's very nice. All youngsters, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆ ಥರ ಹಾಕ್ಕೊಂಡಿದ್ದಾರಲ್ಲ, ತುಂಬ ಖುಷಿ ಆಗುತ್ತೆ.
ಶಿವಣ್ಣ ಅವರು ಇಂದಿಗೂ ಅಷ್ಟು ಹೆಂಗ್ ಎನರ್ಜೆಟಿಕ್ ಆಗಿ ಕಾಣಿಸ್ತಾರೆ. ಸೊ ಒಂದು ಪ್ರಶ್ನೆ ಫ್ಯಾನ್ಸ್ ವಲಯದಿಂದ ಏನು ಕಮೆಂಟ್ ಸೆಕ್ಷನ್ ಅಲ್ಲಿ ಅಥವಾ ಪ್ರಶ್ನೆಗಳು ಬರ್ತವೆ ಅಂತ ಹೇಳಿದ್ರೆ, ಗೀತಕ್ಕ ಅವರು ಕೈಯಾರೆ ಏನ್ ಮಾಡ್ಕೊಡ್ತಾರೆ ಅಂತ ಮನೆ ಮದ್ದು ಏನಿರುತ್ತೆ, ಮ್ಯಾಜಿಕ್ ಏನು ಅನ್ನುವಂಥದ್ದು.
ಇಲ್ಲ, ನಾನು ಒಂದು ಗೃಹಿಣಿಯಾಗಿ ಮನೇಲಿ ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ. ಬಟ್ ಶಿವರಾಜ್ ಕುಮಾರ್ ಅವರು ಅವ್ರ ಹೆಲ್ತ್ನ ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ. ಊಟ ತಿಂಡಿ ಎಲ್ಲ ತುಂಬ ಕಂಟ್ರೋಲಲ್ಲಿರುತ್ತೆ. ಪ್ಲಸ್ ಅವ್ರ ಎಕ್ಸಸೈಸು ಅದೆಲ್ಲ ಬಿಡೋದಿಲ್ಲ. ಸೊ ಅದು ಅವ್ರು ಕಷ್ಟಪಟ್ಟು ಮಾಡಿರೋದು.
ಶಿವಣ್ಣ ಸರ್ಗೆ ಮಕ್ಕಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನೀವು ಸಹ ಒಂದು ಸಿನಿಮಾ ನಿನ್ನೆ ನಿಮ್ಮ ಪ್ರೊಡಕ್ಷನ್ ಅಲ್ಲೇ ಅನೌನ್ಸ್ ಮಾಡಿದ್ರಿ, ಎ ಫಾರ್ ಆನಂದ್ ಅನ್ನುವಂಥದ್ದು. ಏನೇನು ಎಕ್ಸ್ಪೆಕ್ಟೇಷನ್ ಇಟ್ಕೋಬಹುದು ಮ್ಯಾಮ್? ಅದು
ಅದು ಏನಂದರೆ ನನಗೆ ಭಾಳ ಇಷ್ಟವಾದ ನಾವೆಲ್ ಅದು, ನಂಗೆ ಭಾಳ ಖುಷಿಯಾಗಿದ್ದ ನಾವೆಲ್ ಅದು. ಯಾಕೆ ಅದು ಒಂದು ಟೀಚರ್ ಮತ್ತು ಸ್ಟೂಡೆಂಟ್ ಬಗ್ಗೆ ಇರೋ ಬಾಂಧವ್ಯದ ಬಗ್ಗೆ ಅದು ಕತೆ. ಸೊ ನನಗೆ ಅದನ್ನ ಮಾಡಬೇಕಂತ ತುಂಬ ಇಷ್ಟ ಇತ್ತು. ಅದನ್ನ ಅವ್ರಿಗೆ ಹೇಳಿದಾಗ ಅವ್ರು ಹಾಗಾದರೆ ಅದನ್ನೇ ನೆಕ್ಸ್ಟಿಗೆ ಅನೌನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. It be nice. ನನಗೆ ಮಕ್ಕಳ ಚಿತ್ರ ಮಾಡಬೇಕಂತ ನಂಗೆ ತುಂಬ ಇಷ್ಟ ಆಯಿತು ನನಗೆ.
ಕೊನೆಯದಾಗಿ ಮ್ಯಾಮ್, ನಿಮ್ಮ ಮನೆಯಲ್ಲಿ ಟೀಚರ್ ಯಾರು, ಮಕ್ಕಳು ಯಾರು? ಶಿವಣ್ಣ ಅವರ ನೀವಾ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ. ಎಲ್ಲರೂ ಟೀಚರ್ ಇಲ್ಲ, ಯಾರು ಸ್ಟೂಡೆಂಟ್ ಅಂತಿಲ್ಲ, ಎಲ್ಲರೂ ನಾವು ಹಾಗೇನೆ ಒಟ್ಟಿಗೆ ಅಷ್ಟೆ.
ಮಗಳು ಏನ್ ರಿವ್ಯೂ ಕೊಟ್ರು ಮ್ಯಾಮ್? ಪಕ್ಕದಲ್ಲಿ ಕೂತ್ಕೊಂಡು ಏನ್ ಹೇಳ್ತಾ ಇದ್ರು?
ಅವಳಿಗೆ ತುಂಬ ತುಂಬ ಸಂತೋಷ ಆಯಿತು, ಅವಳಿಗೆ ಖುಷಿ ಆಯಿತು. ಅವಳು ಕೂಡ ತುಂಬಾ ಈ ಫಿಲಮ್ಗೆ ವರ್ಕ್ ಮಾಡಿದ್ದಾಳೆ. ಜೊತೆಗೆ ಅವಳು ಪಬ್ಲಿಸಿಟಿಲಂತೂ ತುಂಬ ಕೂತ್ಕೊಂಡು ತುಂಬ ಕಷ್ಟಪಟ್ಟು ಅವಳು ವರ್ಕ್ ಮಾಡಿದ್ದಾಳೆ. ಆಮೇಲೆ ಅವಳ ಟೀಮ್ ಕೂಡ ಇದರಲ್ಲಿ ಅವಳ ಜೊತೆಗಿತ್ತು. ಫೈರ್ ಫ್ಲೈ ಇವಾಗ ಚಿತ್ರ ಮುಗ್ದಿದೆ, ಅವಳ ಪ್ರೊಡಕ್ಷನ್ ಅದು. So all of them together have helped in this ಪಬ್ಲಿಸಿಟಿನಲ್ಲೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ.
Thank you, thank you so much ma'am. ಇದಿಷ್ಟು Geetha Shivarajkumar ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಗುರು ಜೊತೆ ಕೀರ್ತಿ ಪಾಟೀಲ್, Samaya News, ಬೆಂಗಳೂರು.